ನಮಸ್ತೆ.
ನಮಸ್ತೆ.
ತಮ್ಮ ಹಾಗೂ ತಮ್ಮ ತಂಡದ ಪರಿಚಯ?
ಎಸ್, ಸೊ ನಾನು ಮಧುರಾ ಶೆಣೈ ಅಂತ, ಮಂಗಳೂರಿಂದ. ನಾವು ಮೊದಲು ಫಸ್ಟ್ ಟೈಮ್ ಟಾರ್ಪೆಡೋಸ್ ಆಡುವಾಗ ಅದು ಮಂಗಳದಲ್ಲಿತ್ತು, ಅಂದರೆ ಮಂಗಳೂರಲ್ಲಾಗಿತ್ತು. ಇದು ಸೆಕೆಂಡ್ ಟೈಮ್ ನಾನು ಆಡ್ತಿರೋದು ಟಾರ್ಪೆಡೋಸ್. ತುಂಬ ಖುಷಿ ಆಗ್ತಿದೆ. ಸೊ ಅಜ್ಜರ್ಕಾಡು ಉಡುಪಿಲಿ ನಡೆಸ್ತಿದ್ದಾರೆ. ಸೊ ಇಲ್ಲಿ ತನಕ so far so good. First ಹೇಳೋದಾದರೆ, ನಂದು ಈಗ ಟೀಮ್ ರೆಪ್ರೆಸೆಂಟೇಷನ್ ಬಂದು ನ್ಯಾಷನಲ್ ಸ್ಮ್ಯಾಶರ್ಸ್. ನಾವು ಓಪನ್ ವಿಮೆನ್ಸಲ್ಲಿ ಆಡ್ತಿದ್ದೀವಿ.
ಟೀಮ್ನ ಸ್ಟ್ರಾಟಜಿ ಹೇಗಿದೆ ಇಲ್ಲಿ ತನಕ?
ಸೊ ಫಸ್ಟ್ ಟೀಮ್ ಜೊತೆ ನಿಜವಾಗ್ಲೂ ಕ್ಲಿಯರ್ ಶಾಟ್ ವಿನ್ ಆಗಿತ್ತು. ಅದು ಲಾಸ್ಟ್ ಒಂದು ಡಿಸೈಡರಲ್ಲಿ ಆ ಕ್ಯಾಟಗರಿಲಿ ಗೋಲ್ಡನ್ ಪಾಯಿಂಟ್ ತನಕ ಹೋಗಿ ಸೋತ್ವಿ. But nevertheless second team ಜೊತೆ ಈಗ ವಿನ್ ಆಗಿದ್ದೀವಿ. ಸೊ ಹಾಗೆ ನಡೀತಾ ಇದೆ. ಬಟ್ ನಮ್ಮ ಕ್ಯಾಟಗರಿಲಿ ನಾವು ಸೋ ಫಾರ್ ವಿನ್ ಆಗಿದ್ದೀವಿ. ಯಾ.
ಓಕೆ, ನಿಮ್ಮ ಟೀಮ್ನ ಫಾಲೋವರ್ಸಿಗೆ ಏನಾದರೂ ಹೇಳ್ಬೇಕಂತಿದ್ರೆ ಏನು ಹೇಳ್ತೀರಾ?
First of all, may the best team win, and also ಇವತ್ತಿನ ಟೈಮ್ ಮತ್ತೆ ಆ ಲಕ್ ನಮ್ಮ ಪಾಲಿಗಿರ್ಲಿ ಅಂತ ನಾವು ವಿಶಸ್ ಮಾಡ್ತೀವಿ. ಅದಕ್ಕೆ ಯಾರೆಲ್ಲ ಸಪೋರ್ಟರ್ಸ್ ಇದ್ದಾರೆ ಅವ್ರು ಪ್ರೇ ಮಾಡಲಿ ಅಂತ ಆಶಿಸ್ತೀನಿ. Thank you.
Okay, ಗೆಲುವು ನಿಮ್ಮದಾಗ್ಲಿ. All the best.
Thank you.